ಈದ್ ಮಿಲಾದ್ ಮೆರವಣಿಗೆಯ ಸಂದರ್ಭದಲ್ಲಿ ಅರಸೀಕೆರೆ ನಗರದಲ್ಲಿ ಪ್ಯಾಲೇಸ್ತೀನ್ ಧ್ವಜ ಹಾರಿಸಿರುವ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆಯು ವಿಫಲ ಖಂಡಿಸಿ ಅರಸೀಕೆರೆ ಹಿಂದೂ ಹಿತರಕ್ಷಣಾ ವೇದಿಕೆ ಹಾಗೂ ಭಾರತೀಯ ಜನತಾ ಪಾರ್ಟಿ ಹಾಗೂ ಅನೇಕ ಹಿಂದೂ ಪರ ಸಂಘಟನೆಗಳು ಮತ್ತು ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಸ್ವಯಂ ಪ್ರೇರಿತ ಬಂದ್ ಯಶಸ್ವಿಯಾಯಿತು. ಹಿಂದೂ ಜಾಗರಣ ವೇದಿಕೆ ತಾಲೂಕು ಸಂಚಾಲಕ ಮನು, ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಮಾಹಿಪಾಲ್, ವಿಹಪ್ ತಾಲೂಕು ಅಧ್ಯಕ್ಷ ಅರುಣ್ ಕುಮಾರ್, ಸುನಿಲ್, ನಂದನ್, ದಿಲೀಪ್, ಮಧು, ಶೇಖ್ರಿ ಯಾದವ್, ಸಿದ್ದೇಶ್, ನಾರಾಯಣ್, ಪೃಥ್ವಿ, ಸಂಪತ್, ಅರುಣ್, ಸುನಿಲ್, ಚೇತನ್ ನಾಯ್ಕ್, ಉಲ್ಲಾಸ್, ಭರತ್ ಗೌಡ, ಸುಬ್ರಹ್ಮಣ್ಯ, ಚಿವಿಟಿ ಬಸವರಾಜು, ಅಣ್ಣನಾಯಕನಹಳ್ಳಿ ವಿಜಯ್ ಕುಮಾರ್, ಅವಿನಾಶ್ ನಾಯ್ಡು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಅರುಣ್ ಕುಮಾರ್ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
RSS, ವಿಶ್ವ ಹಿಂದೂ ಪರಿಷತ್, ಸಂಘ ಪರಿವಾರ ಶುರು ಮಾಡಿದ್ದಲ್ಲ. ಲೋಕಮಾನ್ಯ ತಿಲಕರು ಈ ದೇಶದಲ್ಲಿ ಕೆಲವ ರಕ್ತ ಬೀಜಾಸುರರ ಸಂತತಿ ಬ್ರಿಟಿಷರ ಬೂಟುಗಳ ಕಾಲನ್ನು ನೆಕ್ತ ಅವ್ರ ಮಕ್ಕಳು ಮೊಮ್ಮಕ್ಕಳುಗೋಸ್ಕರ ಜೀವನ ಸಾಗಿಸ್ಬೇಕಾದ್ರೆ ಸ್ವಾಭಿಮಾನಿಗಳಾಗಿ ಈ ದೇಶಕ್ಕೆ ಸ್ವತಂತ್ರ ಕೊಡ್ಬೇಕು ಅಂತ ಹೇಳಿ ಸಾರ್ವಜನಿಕ ಗಣೇಶೋತ್ಸವ ಕರೆ ಕೊಡ್ತಾರೆ. ಅರಸೀಕೆರೆ ಗಣೇಶೋತ್ಸವಕ್ಕಂತ ಪರಂಪರೆ ಇದೆ. ಈ ದೇಶದಲ್ಲಿರುವಂತಹ ಪ್ರತಿಯೊಂದು ಗಣೇಶೋತ್ಸವಕ್ಕಂತ ಪರಂಪರೆ ಇದೆ. ರಾಷ್ಟ್ರಭಕ್ತಿ ಸಾರ್ತೀವಿ, ಆ ಟೈಮಲ್ಲಿ ಧರ್ಮ ಪ್ರೀತಿಯನ್ನ ಕಾಡ್ತೀವಿ, ಇಡೀ ಸಮಾಜವನ್ನ ಒಂದು ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅರಸೀಕೆರೆಯಲ್ಲಿ ಇನ್ನೊಂದು ಧಾರ್ಮಿಕ ಆಚರಣೆ ಕಳೆದ 7-8 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಯಾವತ್ತಾದ್ರೂ ಒಂದು ಸತಿ ಈ ದೇಶದಲ್ಲಿ ಸಂವಿಧಾನದಲ್ಲಿ ಅವಕಾಶ ಇದೆ, ಸಂವಿಧಾನ ಭಗವದ್ಗೀತೆ ಎರಡನ್ನು ಒಂದು ಅಂತ ನೋಡುವಂತ ಏಕೈಕ ಜನಾಂಗ ಇದೆ, ಅದು ಹಿಂದೂ ಜನಾಂಗ. ಸಂವಿಧಾನದ ಪಾಠವನ್ನ ಸಿದ್ದರಾಮಯ್ಯ ಅವರೇ ನಮಗೆ ಮಾಡಕ್ಕೆ, ಸಿದ್ದರಾಮಯ್ಯ ಅವರೇ ಸಂವಿಧಾನ ಪಾಠವನ್ನ ವಿಧಾನಸೌಧದಲ್ಲಿ ನಿಂತ್ಕೊಂಡು ನೀವು ನಮಗೆ ಮಾಡಕ್ ಬರ್ಬೇಡಿ. ನಮ್ಮ ಮನೇಲಿ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ಭಗವದ್ಗೀತೆನೂ ಒಂದು, ಬಾಬಾ ಅಂಬೇಡ್ಕರ್ ಅವ್ರು ಬರೆದಿರುವಂತಹ ಸಂವಿಧಾನನೂ ಒಂದು ಅಂತ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಪಾಠ ಕಲಿಯುವಂತ ಅವಶ್ಯಕತೆ ನಮಗಿಲ್ಲ. ಅಂತ ಸಂವಿಧಾನವನ್ನ ಧಿಕ್ಕರಿಸಿ ಪ್ರತಿ ಒಂದು ಧಾರ್ಮಿಕ ಆಚರಣೆ ಸಂದರ್ಭದಲ್ಲಿ ರಾಷ್ಟ್ರಭಕ್ತ ಸಂಘಟನೆಗಳ ವಿರುದ್ಧ ಘೋಷಣೆ ಕೂಗುವಂತದ್ದು, ಕಲ್ತೂರುವಂತದ್ದು, ಪ್ಯಾಲೆಸ್ಟೈನ್ ಧ್ವಜವನ್ನ ಹಾರಾಡಿಸುವಂತದ್ದು, ಪಾಕಿಸ್ತಾನ ಪರ ಘೋಷಣೆ ಕೂಗುವಂತದ್ದು. ಹರಿರಾಮ್ ಶಂಕರ್ ಅವರು ಇದ್ರು SP ಅವರು, ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ 2 ವರ್ಷದಿಂದ ಪಾಕಿಸ್ತಾನದ ಪರ ಘೋಷಣೆ, ಅದಕ್ಕಿಂತ ಮುಂಚೆ RSS ವಿರುದ್ಧ ಘೋಷಣೆ, ಅದಕ್ಕಿಂತ ಮುಂಚೆ ಅಮಾಯಕರ ವಿರುದ್ಧ ಹಲ್ಲೆ, ಇವತ್ತು ಪ್ಯಾಲೆಸ್ಟೈನ್ ಧ್ವಜವನ್ನ ಹಾರಿಸುವಂತದ್ದು ಏನು ಇದರ ವಿಚಾರ?
ಏನು ಇದರ ವಿಚಾರ ಅರ್ಥ ಆಗ್ತಾ ಇಲ್ಲ. ಇವತ್ತು ನಾವು ಹೇಳ್ತಿದೀವಿ, ಇದು ರಾಷ್ಟ್ರದ್ರೋಹಿಗಳ ನಡೆ. ನಾವಿವತ್ತು ಕೈ ಕಟ್ ಕೂತ್ಕೊಂಡ್ರೆ, ಪೊಲೀಸರು ಕಾಣದ ಕೈಗಳ ಒತ್ತಡಕ್ಕೆ ಕೈ ಕೊಟ್ಕೊಂಡು ಕೂತ್ಕೊಂಡ್ರೆ ಸರ್ಕಾರಗಳು ಬದಲಾಗುತ್ತೆ. ಬಿಜೆಪಿ ಇರುತ್ತೆ, ಕಾಂಗ್ರೆಸ್ ಇರುತ್ತೆ, ಜೆಡಿಎಸ್ ಇರುತ್ತೆ, ಆದ್ರೆ ದೇಶ ಒಂದೇ. ನಮ್ಗೆ ದೇಶ ಮುಖ್ಯ, ಸರ್ಕಾರ ಅಲ್ಲ. ನಮಗೆ ದೇಶ ಮುಖ್ಯ, ವ್ಯಕ್ತಿ ಅಲ್ಲ. ನಮಗೆ ದೇಶ ಮುಖ್ಯ, ಇನ್ಯಾವುದೋ ಮುಲಾಜಲ್ಲ. ನಿಮ್ಗೆ ನಿಮ್ ವೋಟ್ ಬ್ಯಾಂಕ್ ಮುಖ್ಯ ಆದ್ರೆ ನಿಮ್ಮ ಮನೆಗೆ ಅಲ್ಲಿ ಆ ವೋಟ್ ಬ್ಯಾಂಕ್ ಅನ್ನ ರಕ್ಷಣೆ ಮಾಡಿ. ನಿಮ್ಮ ಆಸ್ತಿಯನ್ನ 10 ಬೈ 10, 20 ಬೈ 20 ಡಿವೈಡ್ ಮಾಡಿ ಅವ್ರಿಗೆಲ್ಲ ಹಂಚ್ಕೊಳ್ಳಿ. ರಾಷ್ಟ್ರದ ವಿಚಾರದಲ್ಲಿ ಹುಡುಗಾಟವನ್ನ ಆಡ್ಲಿಕ್ಕೆ ಬರಬೇಡಿ. ರಾಷ್ಟ್ರದ ವಿಚಾರದಲ್ಲಿ ಹುಡುಗಾಟವನ್ನ ಆಡ್ಲಿಕ್ಕೆ ಬರಬೇಡಿ. ಇವತ್ತು ಈ ದೇಶದಲ್ಲಿ ಏನೇನು ಅನಾಹುತ ಆಗ್ತಿದೆ, ಈ ರೀತಿ ತುಷ್ಟೀಕರಣ ರಾಜಕೀಯದಿಂದಲೇ ಆಗ್ತಾ ಇದೆ. ಮೊನ್ನೆ ಚಿತ್ರದುರ್ಗದ, ಮೊನ್ನೆ ದಾವಣಗೆರೆಯಲ್ಲಿ ದಾಳಿ ಆಯ್ತು. ಅದಕ್ಕಿಂತ ಮುಂಚೆ ಮಂಡ್ಯದಲ್ಲಿ ಗಲಾಟೆ ಆಯ್ತು. ಬೆಂಗಳೂರಿನಲ್ಲಿ ಪೊಲೀಸ್ ಸ್ಟೇಷನ್ ಅನ್ನೇ ಸುಟ್ಟು ಪೊಲೀಸ್ ವ್ಯಾನ್ಗಳನ್ನ ಸುಟ್ಟಾಕುವಂತ ಕ್ರೌರ್ಯ ಆಯ್ತು. ಇಷ್ಟೆಲ್ಲ ಆಗ್ಬೇಕಾದ್ರೆ ಇದ್ರ ಅರ್ಥ ಏನು? ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಂತ ಕೈಗಳನ್ನ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಡುವಂತ ಮಾನಸಿಕತೆಗಳನ್ನ, ಅದ್ರ ಹಿಂದೆ ಇರುವಂತ ಪ್ರೇರಕ ಶಕ್ತಿಯನ್ನ ನಾವು ಈ ದೇಶದಿಂದಲೇ ಓಡಿಸ್ಬೇಕು. ಈ ರಾಷ್ಟ್ರ ಎಲ್ಲದಕ್ಕಿಂತ ಶ್ರೇಷ್ಠ. ನನ್ನ ತಂದೆ, ನನ್ನ ತಾಯಿ, ನನ್ನ ಕುಟುಂಬ, ನನ್ನ ಅಕ್ಕ, ನನ್ನ ತಂಗಿ, ಇದ್ಯಾವುದು ಶ್ರೇಷ್ಠ ಅಲ್ಲ ರೀ. ಈ ರಾಷ್ಟ್ರ ಶ್ರೇಷ್ಠ. ಈ ರಾಷ್ಟ್ರ ಇದ್ರೆ ಈ ರಾಷ್ಟ್ರದಲ್ಲಿ ಬಿಜೆಪಿ ಇರುತ್ತೆ, ಕಾಂಗ್ರೆಸ್ ಇರುತ್ತೆ, ಜೆಡಿಎಸ್ ಇರುತ್ತೆ, ನಾವಿರ್ತೀವಿ, ನೀವಿರ್ತೀವಿ, ಅರಸೀಕೆರೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಿರ್ತಾರೆ. ಈ ರಾಷ್ಟ್ರನೇ ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲೋಗ್ಬೇಕು? ಇವತ್ತು ಕೋಮು ಸಾಮರಸ್ಯವನ್ನ ಇದ್ ಮಾಡ್ಲಿಕ್ಕೆ ಪಾಪ ನಾಳೆ ಯಾರೋ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿರುವಂತ ಒಂದು ಅಲ್ಪಸಂಖ್ಯಾತ ಸಚಿವರನ್ನು ಕರೆಸ್ತಾರೆ. ಅರೆ, ಯಾರು ಅಲ್ಪಸಂಖ್ಯಾತ ಸಚಿವ? ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದಂತ ವ್ಯಕ್ತಿಗಳಿಗೆ ಬೇಲನ್ನು ಕೊಟ್ಟಂತ ಜಮೀರ್ ಅಹಮದ್ ಅವರನ್ನ ಇಲ್ಲಿಗೆ ಕರೆಸುವಂತ ಮಾನಸಿಕತೆಗೆ ಏನ್ ಹೇಳ್ತೀರಿ? ಅದಕ್ಕಾಗಿ ಇದು ಬರೀ ಮಾತಲ್ಲ, ಈ ಮೂಲಕವಾಗಿ ಹೇಳ್ತಾ ಇದ್ದೀವಿ, ಇದು ಹಿಂದುತ್ವದ ಪ್ರತಿಭಟನೆ.
ಪ್ರದರ್ಶನ ಮಾಡಿ ಹಿಂದೂ ಧರ್ಮದ ವಿರುದ್ಧ ಘೋಷಣೆಯನ್ನ ಕೂಗಿರ್ತಕ್ಕಂಥ ಕೆಲವು.
ದೇಶದ್ರೋಹಿ ಯುವಕರು ಅರಸೀಕೆರೆಗೆ ಶಾಂತಿ ಭಂಗವನ್ನ ಉಂಟು ಮಾಡೋದಷ್ಟೇ ಅಲ್ಲ, ಬಹುಸಂಖ್ಯಾತ ಹಿಂದೂಗಳ ಧಾರ್ಮಿಕ ಭಾವನೆಗಳ ಮೇಲೆ ಘಾಸಿ ಉಂಟು ಮಾಡತಕ್ಕಂತ ಚಟುವಟಿಕೆಗಳನ್ನ ಅರಸೀಕೆರೆಯ ನಗರದ ಅನೇಕ ಸಂಘಟನೆಗಳ ಮಿತ್ರರ ಸಹಕಾರದಿಂದ ಮತ್ತು ಇವತ್ತೇನು ರಾಜ್ಯದಲ್ಲಿ ಅಧಿಕಾರ ಮಾಡ್ತಾ ಇದೆ ಆ ಸರ್ಕಾರದ ಕುಮ್ಮಕ್ಕಿನಿಂದ, ಈ ಸರ್ಕಾರ ನಮ್ಮ ಮೇಲೆ ಏನು ಕ್ರಮ ತಗೊಳಲ್ಲ ಅನ್ನಂತ ಅಹಂಕಾರದಿಂದ ಇವತ್ತು ಅರಸೀಕೆರೆಯ ಶಾಂತಿಯಿಂದ ಸಹಬಾಳ್ವೆಗೆ ನಾವು ಇದನ್ನ ಆಚರಣೆ ಮಾಡ್ತೀವಿ, ಈದ್ ಮಿಲಾದ್ ಹಬ್ಬವನ್ನು ಅಂತ ಹೇಳ್ಕೊಳ್ಳುವಂತ ಸಂಘಟನೆಯವರು ಇವತ್ತು ಆ ಒಂದು ಮೆರವಣಿಗೆಯಲ್ಲಿ ಹಿಂದೂ ಧಾರ್ಮಿಕ ಧರ್ಮದವರ ಮೇಲೆ ವಿರುದ್ಧವಾದಂತಹ ಘೋಷಣೆಯನ್ನ ಕೂಗುವಂತದ್ದು ಮತ್ತು ಈ ದೇಶದ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂತ ಪ್ಯಾಲೆಸ್ತೈನ್ ಧ್ವಜವನ್ನ ಪ್ರದರ್ಶನ ಮಾಡ್ತಕ್ಕಂತ ಅವಶ್ಯಕತೆ ಆದ್ರೂ ಏನಿದೆ, ಅವರೇ ಹೇಳಿಕೊಳ್ಳುವ ರೀತಿಯಲ್ಲಿ ಈದ್ ಹಬ್ಬ ಅಂತಂದ್ರೆ ಶಾಂತಿಯನ್ನ, ಸಹಬಾಳ್ವೆಯನ್ನ, ಸಹೋದರತ್ವವನ್ನ ಸಾರ್ತಕ್ಕಂತ ಹಬ್ಬಗಳು ಅಂತಂದ್ರೆ ಎಲ್ಲಾ ಧರ್ಮದವರು ಸಹ ಸಹೋದರತೆಯನ್ನ, ಶಾಂತಿಯನ್ನ ಬಯಸ್ತಕ್ಕಂತ ಹಬ್ಬಗಳು. ಆದ್ರೆ ಹಬ್ಬಗಳು ಬರೋದೇನೆ ಪೊಲೀಸ್ಗೆ, ನಾಗರಿಕತೆಗೆ ಭಂಗವನ್ನ, ಶಾಂತಿ ಭಂಗವನ್ನ ಉಂಟು ಮಾಡೋದಕ್ಕೆ ಏನಂತ ಏನೊಂದು ನೀತಿ ಅರಸೀಕೆರೆಯಲ್ಲಿ ಆಗ್ತಾ ಇದೆ. ಇದಕ್ಕೆ ಪೊಲೀಸರು ಸಹ ಕಡಿವಾಣ ಹಾಕ್ತಾ ಹೋದ್ರೆ ನಾಳೆ ಏನು ಬಹುಸಂಖ್ಯಾತ ಹಿಂದೂ ಬಾಂಧವರು ಏನಿದೆ, ಇದಕ್ಕೆ ಕಾನೂನು ಇವತ್ತು ನಿಮ್ಗೆಲ್ಲ ಗೊತ್ತಿದೆ. ಅರಸೀಕೆರೆ ಅಂತಂದ್ರೆ ಅತಿ ಸೂಕ್ಷ್ಮ ಪ್ರದೇಶ. ಇವತ್ತು ರಕ್ಷಣಾ ವಿಚಾರದಲ್ಲಿ ಹಿಂದೂಗಳು ಇವತ್ತು ಸಮಾಧಾನದಿಂದ ಇದ್ದಾರೆ. ಆದ್ರೆ ಇದನ್ನು ಕೆಣಕ್ತಕ್ಕಂತ ಕೆಲಸವನ್ನ ಒಂದು ಮುಸಲ್ಮಾನ್ ಯುವಕ ಮಿತ್ರರಿಗೆ ಆ ಧಾರ್ಮಿಕ ಸಂಘಟನೆಗಳಿರ್ಬೋದು, ಹಿರಿಯರಿರ್ಬೋದು, ಬುದ್ಧಿ ಹೇಳಿ ಇದನ್ನು ಸರಿಪಡಿಸಲಿಲ್ಲ ಅಂದ್ರೆ ಇವತ್ತು ಅರಸೀಕೆರೆಯಲ್ಲಿ ನೆಮ್ಮದಿ, ಶಾಂತಿ ನೆಲೆಸ್ತಕ್ಕಂಥದ್ದು ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತೇನು ಆ ಒಂದು ಪ್ಯಾಲೆಸ್ತೈನ್ ಧ್ವಜವನ್ನ ಪ್ರದರ್ಶನ ಮಾಡಿರ್ತಕ್ಕಂಥ ಯುವಕರನ್ನ, ಅದಕ್ಕೆ ಸಂಘಟನೆಯನ್ನ, ಅದಕ್ಕೆ ಯಾರು ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ತನಿಖೆ ಮಾಡಿ ಅವರನ್ನ ಬಂಧಿಸಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು. ಮತ್ತೆ ಯಾವತ್ತು ಶಾಂತಿಯನ್ನು ಬಯಸ್ತಕ್ಕಂಥ ಹಿಂದೂ ಜನಾಂಗದವರಿಗೆ ಅವರ ಭಾವನೆಗೆ ಧಕ್ಕೆ ಬರದ ರೀತಿಯಲ್ಲಿ ಪೊಲೀಸ್ ಇಲಾಖೆಯಾಗಿ ಸರ್ಕಾರಗಳು ನಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೆಲ್ಲ ಸೇರಿರ್ತಕ್ಕಂಥ ಎಲ್ಲ ಹಿಂದೂ ಮುಖಂಡರಿರ್ಬೋದು, ವಿವಿಧ ಸಂಘಟನೆಯವರಿರ್ಬೋದು, ನಾಗರಿಕ ಬಂಧುಗಳಿರ್ಬೋದು, ಎಲ್ಲರಿಗೂ ಸಹ ನೋವಿದೆ. ಯಾಕಂದ್ರೆ ಯಾವುದೇ ಆಗಲಿ ಹಿಂದೂ ಜನಾಂಗ ಯಾವತ್ತೂ ಇನ್ನೊಬ್ಬರ ಮೇಲೆ ದ್ವೇಷ ಕಾರ್ತಕ್ಕಂಥ, ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರ್ತಕ್ಕಂಥ, ಇನ್ನೊಬ್ಬರಿಗೆ ನೋವು ಉಂಟು ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಆದ್ರೆ ನಿರಂತರವಾಗಿ ಅಲ್ಪಸಂಖ್ಯಾತರು ಇವತ್ತು ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಏನ್ ಮಾಡ್ತಾ ಇದ್ದಾರೆ, ಇದನ್ನ ಇನ್ನೂ ಹೆಚ್ಚು ಕಾಲ ಸಹಿಸಕ್ ಸಾಧ್ಯವಿಲ್ಲ ಅನ್ನೋಂಥ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇವತ್ತೆಲ್ಲ ಮುಖಂಡರು ಯಾವುದೇ ಅವರಿಗೆ ಒಂದು ಕರೆ ಇಲ್ಲದ್ರು ಸಹ ಇವತ್ತೆಲ್ಲ ಮುಖಂಡರು ಸ್ವಯಂ ಪ್ರೇರಿತರಾಗಿ ಅಂಗಡಿಯನ್ನ ಬಂದ್ ಮಾಡಿ ಇವತ್ತು ಅರಸೀಕೆರೆಗೆ ಇವತ್ತು ಬೆಂಬಲವನ್ನ ಕೊಟ್ಟಿದ್ದಾರೆ. ಈ ಒಂದು ಸಂಘಟನೆಯ ಏನೊಂದು ಕರೆ ಕೊಟ್ಟಿದ್ರು ಇದಕ್ಕೆ. ಇದು ಬರುವಂತ ದಿನದಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಗಳು ಅರಸೀಕೆರೆಯ ಒಂದು ಏನು ಈ ತರ ಘಟನೆಗಳು ಮರುಕಳಿಸುವ ರೀತಿಯಲ್ಲಿ ಎಚ್ಚರಿಕೆ ತಗೊಂಡು ಹೋದ್ರೆ ಮುಂದಿನ ದಿನದಲ್ಲಿ ಒಂದು ದೊಡ್ಡ ಅನಾಹುತ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಸ್ತಾ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನಾನು ನಮಸ್ಕರಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ರಕ್ಷಣಾ ವೇದಿಕೆ ಅಲ್ಲ, ಭಾರತ ದೇಶದ ಹಿತರಕ್ಷಣಾ ವೇದಿಕೆ.
बोलो भारत माता की, सनातन हिंदू धर्म की।
ಭಾರತ ದೇಶದ ಹಿತರಕ್ಷಣಾ ವೇದಿಕೆ. ಧ್ವಜ ಬಟ್ಟೆಯ ತುಂಡು ಅಂತ ಅನ್ಕೊಂಡಿರುವಂತಹ ಮಾನಸಿಕತೆಗಳಿಗೆ, ಧ್ವಜವನ್ನ ಬಟ್ಟೆಯ ತುಂಡು ಅಂತ ಅನ್ಕೊಂಡಿರುವಂತಹ ಮಾನಸಿಕತೆಗಳಿಗೆ ಈ ಮೂಲಕವಾಗಿ ಒಂದು ವಿಚಾರವನ್ನ ಹೇಳ್ತಿದ್ದೀವಿ. ನಿಮಗೆ ಧ್ವಜ ಕೋಮು ಸೌಹಾರ್ದವನ್ನ, ರಾಷ್ಟ್ರವನ್ನ ಹಾಳು ಮಾಡ್ಲಿಕ್ಕೆ ಇರುವಂತಹ ಒಂದು ಬಟ್ಟೆ ಆದ್ರೆ, ನಮ್ಮಂತ ರಾಷ್ಟ್ರ ಭಕ್ತರಿಗೆ, ಹಿಂದೂಗಳಿಗೆ ಧ್ವಜ ಕೇವಲ ಧ್ವಜ ಅಲ್ಲ, ಅದು ತಾಯಿಯ ಸೆರಗು, ಅದು ತಾಯಿಯ ಸೆರಗು. ಪವಿತ್ರ ಹಿಂದೂ ಭೂಮಿಯಲ್ಲಿ, ಪವಿತ್ರ ಭಾರತದಲ್ಲಿ ರಾಷ್ಟ್ರ ಧ್ವಜವನ್ನ ಹಾರಿಸ್ಲಿಕ್ಕೆ ಅವಕಾಶ ಇದೆ. ಅರಿಶಿಣ ಕುಂಕುಮದ ಸಂಕೇತ ಆಗಿರುವಂತಹ ನಾಡದೇವಿ ಭುವನೇಶ್ವರಿ ದೇವಿಯ ಸಂಕೇತ ಆಗಿರುವ ಕನ್ನಡ ಧ್ವಜವನ್ನ ಹಾರಿಸ್ಲಿಕ್ಕೆ ಅವಕಾಶ ಇದೆ. ಸಹಸ್ರಾರು ವರ್ಷಗಳಿಂದ ಈ ದೇಶದ ಬಹುಸಂಖ್ಯಾತರ ಪ್ರತೀಕ ಆಗಿರುವಂತಹ ಪುಣ್ಯಮಯಿ ಭಗವದ್ ಧ್ವಜವನ್ನ ಹಾರಿಸ್ಲಿಕ್ಕೆ ಅವಕಾಶ ಇದೆ. ಈ ದೇಶದ ಸಂವಿಧಾನದ ಬಗ್ಗೆ ನಮ್ಗೆಲ್ಲರಿಗೂ ಗೌರವ ಇದೆ, ಎಲ್ಲರಿಗೂ ಸಮಾನ ಅವಕಾಶ ಕೊಟ್ಟಿದೆ. ಅದಕ್ಕಾಗಿ ನಿಮ್ಮ ನಿಮ್ಮ ಧಾರ್ಮಿಕ ಧ್ವಜವನ್ನು ಬಳಸಿದ್ರೆ ನಾವೇನು ಕೂಡ ಕೇಳಲ್ಲ. ಆದ್ರೆ ಒಂದು ಮಾತು, ನೀವು ಮೊನ್ನೆ ಬಳಸಿರುವಂತಹ ಧ್ವಜ ಯಾವುದು? ಮೊನ್ನೆ ಬಳಸಿರುವಂತಹ ಧ್ವಜ ಯಾವುದು? ಈ ದೇಶದ ವಿರೋಧಿ ಇರಾನ್ ಪ್ರತಿನಿತ್ಯ ಜಪಿಸುವಂತಹ ಪ್ಯಾಲೆಸ್ಟೈನಿ ಎನ್ನುವಂತಹ ಒಂದು ರಾಷ್ಟ್ರದ ಧ್ವಜವನ್ನ ಇಲ್ಲಿ ಬಳಸ್ತೀರ. ಇದರ ಉದ್ದೇಶ ಏನು? ಇವತ್ತು ಅನೇಕ ಜನ ಪೊಲೀಸ್ ಇಲಾಖೆಯನ್ನ ದೂರ್ತಾರೆ, ಖಂಡಿತವಾಗ್ಲೂ ತಪ್ಪು. ಪೊಲೀಸ್ ಇಲಾಖೆ ನಮ್ಮೆಲ್ಲರನ್ನ ಕಾಯುವಂತ ಇಲಾಖೆ. ಈ ದೇಶದಲ್ಲಿ 75ನೇ ವರ್ಷದ ಸ್ವತಂತ್ರೋತ್ಸವದ 75ನೇ ವರ್ಷದ ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಈ ದೇಶದಲ್ಲಿ ನನಗಾಗಿ, ನಿಮಗಾಗಿ, ನಮ್ಮ ಮನೆಗಾಗಿ ಹುತಾತ್ಮರಾಗಿರುವಂತಹ ಪೊಲೀಸರ ಸಂಖ್ಯೆ 2.25 ಲಕ್ಷಕ್ಕೂ ಹೆಚ್ಚು. ಪೊಲೀಸ್ ಇಲಾಖೆ ಬಗ್ಗೆ ನಮ್ಗೆ ಆಕ್ಷೇಪಣೆ ಇಲ್ಲ. ನಿತ್ಯ ನಿರಂತರವಾಗಿ ನಮ್ಮ ನೆಂಗೆ ಭಗವಂತ ಮೇಲೆ ನಿಂತ್ಕೊಂಡು ಕಾಯ್ತಾರೋ, ಪೊಲೀಸ್ ಇಲಾಖೆ ನಮ್ಮೆಲ್ಲರನ್ನು ಕೂಡ ಈ ಊರನ್ನ, ಈ ನಾಡನ್ನ ಕಾಯ್ತಾ ಇದೆ. ಆದ್ರೆ ಕಾಣದ ಕೈಗಳು.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್.
ಬಂಧುಗಳೇ, ಇವತ್ತೇನು ಎಲ್ಲ ಸೇರಿದ್ದೀವಿ, ಹಿಂದೂ ಜಾಗರಣ ವೇದಿಕೆ ಹಾಗೂ ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ ಇವತ್ತು ಅರಸೀಕೆರೆಯನ್ನು ಪ್ರತಿಭಟನೆ ಮಾಡಿ ನಿಲ್ಲಿಸ್ತಾ ಇದ್ದೀವಿ. ಇಲ್ಲಿ ಬಂದಿರುವಂತಹ ನಮ್ಮ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಚಾಲಕರಾದಂತಹ ಲೋಕೇಶ್ ಅವರಿಗೂ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮೈಪಾಲ್ ವಿಭಾಗ ಕಾರ್ಯದರ್ಶಿ ಅವರಿಗೂ ಬರಮಾಡಿಕೊಳ್ಳುತ್ತಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮೈಪಾಲ್ ಅವರು ಮಾತು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಸ್ವಯಂ ಪ್ರೇರಿತ ಬಂದ್ ಹಾಗೂ ಹಿಂದೂ ವಿರೋಧಿ ಚಟುವಟಿಕೆಗಳು ನಡೆಯುತ್ತಿರುವ ಅರಸೀಕೆರೆಯಲ್ಲಿ ಹಿಂದೂ ವೇದಿಕೆ ವತಿಯಿಂದ ಈ ದಿನ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಗೆ ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಚಾಲಕರಾದ ಲೋಕೇಶ್ ಅವರಾಗಿರ್ತಾರೆ. ಅವರಿಗೆ ನಾವು ಅರಸೀಕೆರೆ ನಗರ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. ಹಾಗೆ ವಿಭಾಗದ ಕಾರ್ಯದರ್ಶಿಯಾದ ಮೈಪಾಲ್ಜಿ ಅವರಾಗಿರುತ್ತೆ, ಅವರು ಕೂಡ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯದರ್ಶಿಗಳು, ಅವರು ಕೂಡ ಅರಸೀಕೆರೆ ಘಟಕದ ವತಿಯಿಂದ ಸ್ವಾಗತ ಕೊಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನೆರೆದಿರೋ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೂ ಸ್ವಾಗತ ಕೊಡ್ತಾ, ಮುಂದೆ ನಮ್ಮ ಲೋಕೇಶ್ ಜಿ ಅವರು ಈ ಸಂದರ್ಭವನ್ನ ಕುರಿತು ಅವರು ಮಾತಾಡಬೇಕು ಅಂತ ಅಂದ್ಬಿಟ್ಟು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಲೋಕೇಶ್ ಜಿ ಅವರು.
ಜಿಹಾದಿಗಳು ಅರಸೀಕೆರೆ ನಗರದಲ್ಲಿ ಈದ್ ಮಿಲಾದ್ ಆಚರಣೆಯನ್ನ ಶಾಂತಿಯುತವಾಗಿ ಮಾಡಬೇಕಿತ್ತು. ಅದನ್ನ ಬಿಟ್ಟು ದೇಶ ವಿರೋಧಿಯ ಬಾವುಟವನ್ನ, ಬೇರೆ ದೇಶದ ಧ್ವಜವನ್ನ ಹಾರಿಸ್ತಾರೆ ಅಂದ್ರೆ ಅವ್ರಿಗೆ ಇನ್ನೆಷ್ಟು ಸೊಕ್ಕಿದೆ ಅನ್ನೋದನ್ನ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸ್ಬೇಕಿದ್ದಂತವ್ರು ಪ್ಯಾಲೆಸ್ಟೈನ್ ಧ್ವಜವನ್ನು ಹಾರಿಸ್ತಾರೆ ಅಂದ್ರೆ ಈ ದೇಶದ್ರೋಹಿ ಮುಸಲ್ಮಾನರು ಯಾವ ವಿಚಾರವನ್ನ ಇಟ್ಕೊಂಡು ಹೊರಟಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಬೇಕಿದೆ. ಬಂಧುಗಳೇ, ಅರಸೀಕೆರೆ ಒಂದು ಸೂಕ್ಷ್ಮ ಪ್ರದೇಶ ಅಂತ ಪೊಲೀಸ್ ಇಲಾಖೆ ಹೇಳ್ತದೆ. ಪೊಲೀಸ್ ಇಲಾಖೆ ಹೇಳೋದನ್ನ ಕೇಳಕ್ಕಾಗಲ್ಲ. ಇಲ್ಲಿ 90% ಅಧಿಕ ಇರುವುದು ಹಿಂದೂಗಳು. ಹಿಂದೂಗಳು ಹೇಳ್ದಂಗೆ ಕೇಳಬೇಕಿದೆ. ಇದರಲ್ಲಿ ಬೇರೆ ವಿಚಾರವನ್ನ ಇಲ್ಲಿ ಹೇಳ್ಬಾರ್ದು. ಮೊನ್ನೆ ಮೊನ್ನೆ ಅಷ್ಟೇ ತುಮಕೂರಿಗೆ ಹಿಂದೂ ಮುಖಂಡರನ್ನ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಬೆಂಗಳೂರು.
ಡಿಜೆ ಹಾಕಂಗಿಲ್ಲ, ಗಣಪತಿ ಈರೋಡ್ನಲ್ಲಿ ಹೋಗಂಗಿಲ್ಲ, ಮುಸಲ್ಮಾನರು ಆ ಪ್ರದೇಶದಲ್ಲಿ ಅತಿ ಹೆಚ್ಚಿದ್ದಾರೆ, ಇದೆಲ್ಲ ನಡೆಯೋದಿಲ್ಲ. ಇದು ಭಾರತ, ಶ್ರೀರಾಮನ ಭೂಮಿ, ಇದು ಶ್ರೀರಾಮನ ಭೂಮಿ ಭಾರತ. ಭಾರತ ಎಲ್ಲಿ ಹಿಂದೂಗಳು ಹೋಗ್ಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ಇಲ್ಲಿ ಮೆರವಣಿಗೆ ಮಾಡಂಗಿಲ್ಲ ಅಂತ ಒಬ್ಬ ಪೊಲೀಸ್ ಆಫೀಸರ್ ಹೇಳ್ತಾರೆ ಅಂದ್ರೆ ಇದು ಯಾವ ವ್ಯವಸ್ಥೆಯಲ್ಲಿ ನಾವು ಇದೀವಿ, ಯಾವ ವ್ಯವಸ್ಥೆಯಲ್ಲಿ ಇದೀವಿ ಅನ್ನೋದನ್ನ ಯೋಚನೆ ಮಾಡ್ಬೇಕಿದೆ ಬಂಧುಗಳೇ, ಯೋಚನೆ ಮಾಡ್ಬೇಕಿದೆ. ಇದು ಆ ಅರಸೀಕೆರೆಯ ಹಿಂದೂ ಸಮಾಜ ಯೋಚನೆ ಮಾಡ್ಬೇಕಿದೆ, ಯೋಚನೆ ಮಾಡ್ಬೇಕಿದೆ. ಇಲ್ಲಿನ ಸ್ಥಳೀಯ ಆಡಳಿತ ಯೋಚನೆ ಮಾಡ್ಬೇಕಿದೆ. ಮೊನ್ನೆ ನಗರಸಭೆ ಮುಂದೆ ತಲವಾರ್ ನಾಟಕಿರುವ ಧ್ವಜ, ಮುಸ್ಲಿಂ ಧ್ವಜ ಹಾರ್ತಿದೆ, ತೆಗೆಸುವ ತಾಕತ್ತು ಆ ನಗರಸಭೆ ಅಧಿಕಾರಿಗಿಲ್ವಾ? ನಾನ್ ಫೋನ್ ಮಾಡಿದ್ಮೇಲೆ, ನಮ್ಮ ತಾಲೂಕು ಸಂಯೋಜಕ ಫೋನ್ ಮಾಡಿದ್ಮೇಲೆ ತೆಗಿತೀವಿ ಅಂತ ಹೇಳ್ತಾರೆ. ಅದೇ ಹಿಂದೂ ಕಟ್ಟಿದ್ರೆ ಬಿಡ್ತೀರಾ? ಬಿಡ್ತೀರಾ? ಯೋಚನೆ ಮಾಡಿ ಹೇಳಿ, ಬಿಡ್ತೀರಾ? ಬಿಡ್ತಿರ್ಲಿಲ್ಲ, ಬಿಡ್ತಿರ್ಲಿಲ್ಲ. ಅದೇ ರೀತಿ ಅದನ್ನ ತೆಗೆಸುವ ಹಿಂದೂ ಸಮಾಜ ರೆಡಿ ಮಾಡ್ಬೇಕಲ್ಲ, ರೆಡಿ ಮಾಡ್ಬೇಕಲ್ಲ. ಸವಾಲಾಗ್ತಾರೆ ಮುನ್ನೂರಲ್ಲಿ, ಬನ್ನಿ ನಮ್ ಈದ್ ಮಿಲಾದ್ಗೆ ಬಂದ್ ತಾಕತ್ತಿದ್ರೆ ನಿಲ್ಲಿ ಅಂತ ಹೇಳ್ತಾರೆ. ಆ ತಾಕತ್ತನ್ನ ಸವಾಲನ್ನ ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಸವಾಲನ್ನ ಸ್ವೀಕಾರ ಮಾಡುತ್ತೆ. ಅವನ್ನೆಲ್ಲ ಇದ್ದ ಅದೇ ಸ್ಥಳಕ್ಕೆ ಬಂದು ನಿಲ್ಲುತ್ತೆ, ಅದೇ ಸ್ಥಳಕ್ಕೆ ಬಂದು ನಿಲ್ಲುತ್ತೆ. ಮೊನ್ನೆ ದಾವಣಗೆರೆಯಲ್ಲಿ ಮುಸ್ಲಿಂ ಕುನ್ನಿಗಳು ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ ಅಂದ್ರೆ ಎಲ್ಲಿದೀವಿ, ಎಲ್ಲಿ?